ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ, ಹೇಳಿ.
ಸರ್, TATA indica Vista ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, ಅದು 2009 ಐತ್ರಿ.
ಓನರ್ ಅಣ್ಣ?
ಮಾಡಲ್ 2009 ಐತ್ರಿ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಸೆಕೆಂಡ್ ಓನರ್ ಆಗೈತ್ರಿ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಲ್ಲ?
ಡಾಕ್ಯುಮೆಂಟ್ಸ್ ಅಷ್ಟು ರನ್ನಿಂಗ್ ಇಲ್ರಿ, ಲ್ಯಾಪ್ಸ್ ಆಗ್ಯಾವ ರೀ.
ಅದೇ ಮಾಡಿಸ್ಕೊಡ್ತೀನಿ.
ಎಲ್ಲ ಮಾಡಿಕೊಡ್ತೀವಿ ರೀ.
ಲೋನ್ ಇದೆ?
ಹಾಂ ಸರ್.
ಲೋನ್ ಇದೆ ತಾನೆ ಗಾಡಿ ಮೇಲೆ?
ಲೋನ್ ಅದು ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 1,15,000 ಹೊಡೈತ್ರಿ.
ಟೈರ್ ಕಂಡೀಷನ್?
ಎಲ್ಲ ಹೊಸ ಟೈರ್ ಹಾಕಿದ್ರಿ ಈಗ ರೀ. ಇನ್ನೂ 1,000 ರನ್ನಿಂಗ್ ಆಗಿಲ್ಲ ರೀ.
ಹ್ಞೂ ಹ್ಞೂ
ಈ ಒಂದು 4 ದಿವಸ ಐತ್ರಿ ಹಾಕಿರಿ.
ಇದು ಫೀಚರ್ಸ್ ಗಾಡಿದು?
ಹಾಂ ಸರ್.
ಇಂಟೀರಿಯರ್ ಫೀಚರ್ಸ್ ಏನು ಬರ್ತದೆ? Power window, power steering?
Sir, power window ಎರಡು, ಮುಂದಿನ ಎರಡು ಪವರ್ ವಿಂಡೋ ಅದಾವ ರೀ, ಹಿಂದಿನ ನಾರ್ಮಲ್ ಅದಾವ ರೀ.
ನಾರ್ಮಲ್ ಐತೆ.
ಹಾಂ ರೀ.
ಸಿಸ್ಟಮ್ ಇದೆಯಾ?
ಸಿಸ್ಟಮನ್ನು ಇದೆ ರೀ.
AC system?
Music system ಇದೆ ಸರ್.
ಹ್ಞೂ, ಬಾಡಿ ಲೈನ್ ಚೆನ್ನಾಗಿದೆ, ಡೆಂಟು ಸ್ಕ್ರಾಚಸ್ ಏನಿಲ್ಲ ಅಲ್ಲ?
ಅದು ಇದೆ ಸರ್, ಅದು ಸೈಡ್ ಎರಡು ರನ್ನಿಂಗ್ ಬೋರ್ಡ್ ಹೋಗಿದಾವ್ರಿ.
ಹ್ಞೂ ಹ್ಞೂ
ಅಂದ್ರೆ ಮತ್ತೆ ವಾಪಸ್ ಹಿಂದಿಂದ ಸ್ವಲ್ಪ ಡೋರ್ ಕೆಲಸ ಅದಾವ ಅಂದ್ರೆ ಭಾಳ ಕೆಲಸ ಇಲ್ಲ, ಒಂದ್ 2-3 ಸಾವಿರ ರೂಪಾಯಿ ಕೆಲಸ ಇದೆ ರೀ ಡೋರಿಂದ ರೀ.
ಹೌದಾ? ಎಲ್ಲಿ ಲೊಕೇಶನ್?
ಪವರ್ ಸರ್, ಬದಾಮಿದಾಗ ಐತ್ರಿ ಗಾಡಿ ರೀ.
ಬಾದಾಮಿ?
ಹಾಂ ಸರ್.
ಅಲ್ಲೇ ಲೋಕಲ?
ಹಾಂ, ಲೋಕಲ್ ಬದಾಮಿಯಲ್ಲಿ, ಸಿಟಿಯಲ್ಲೇ ಇದೆ.
ಗಾಡಿಗೆ ರೇಟ್ ಎಷ್ಟು ಹೇಳ್ತಿದ್ದೀರಾ?
ಸರ್, ಗಾಡಿಗೆ ರೀ 1,10,000 ಹೇಳ್ತಾ ಇದೀವಿ ರೀ.
ಒಂದು ಹೊತ್ತು ಹೇಳ್ತಿದ್ದೀರಾ?
ಹಾಂ ರೀ.
ಒಂದು ಫೈನಲ್ ಎಷ್ಟು ಮಾಡ್ಕೊಡ್ತೀರಾ ಇದು?
ಸರ್, ಬೈಟೆಕ್ ಮ್ಯಾಗ ಬಂದ್ರೆ ಹೆಚ್ಚು ಕಡಿಮೆ ಮಾಡಿ ಕೊಟ್ಬಿಡ್ತೀವಿ ರೀ.
ಒಂದು ಫೈನಲ್?
FC insurance ಎಲ್ಲ ನಾವು ಮಾಡೋದಂತಂದ್ರೆ ಒಂದು ರೇಂಜಿಗೆ ಮುಗಿಸ್ತೇವೆ ರೀ.
ಹ್ಞೂ
ಮತ್ತಿಲ್ಲ ಅವರೇ ಎಲ್ಲ ಮಾಡ್ಕೋತಂತಂದ್ರೆ ಮತ್ತೆ ಪೂರ ಕಡಿಮೆ ಕೊಡ್ತೀವಿ ರೀ.
ಎಷ್ಟು ಮಾಡ್ತೀರಾ ಫೈನಲ್ ಇದು ಗಾಡಿ?
ಪಾರ್ಟಿ ಬಂದು ಮಾತಾಡಿದ್ರಂದ್ರೆ ನಾವು ಹೆಚ್ಚು ಕಡಿಮೆ ಮಾಡ್ತೀವಿ. ಏನು 10,000 ಅನ್ನಂಗಿಲ್ಲ, 20,000 ಅನ್ನಂಗಿಲ್ಲ ಸರ್, ಕಡಿಮೆ ಮಾಡ್ಕೊಡ್ತೇವೆ ರೀ.
ಒಂದು 10-20 ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ ರೀ.
ಈಗ ಒಂದು ಹತ್ತು ಹೇಳ್ತಿದ್ದೀರಾ?
ಹಾಂ ರೀ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ.
ಅದ್ರದ್ದು ಏನು ಕೆಲಸ ಇದೆ ಸರ್, ಅದನ್ನೆಲ್ಲ ಮೈನಸ್ ಮಾಡೇ ಕೊಡ್ತೀವಿ ರೀ.
ಹೌದಾ?
ಹಾಂ ಸರ್, ಗಾಡಿ ಏನಕ್ಕೆ ಈಗ ರನ್ನಿಂಗ್ ಇದೆ ಸರ್. ಬ್ಯಾಟ್ರಿ ಹೊಸದಿದೆ ರೀ, ಟೈರ್ ಎಲ್ಲ ಹೊಸದ ರೀ, ಐದಕ್ಕೆ ಐದು ಟೈರ್ ಹೊಸದಾವ ರೀ.
ಹ್ಞೂ ಹ್ಞೂ ಹ್ಞೂ
ಸ್ಟೇಪ್ನಿ ಹಿಡ್ಕೊಂಡ್ರಿ. ಅದ್ರಾಗ ಏನೂ ಪ್ರಾಬ್ಲಮ್ ಇಲ್ಲ, ಟೈರ್ಸ್ ಅದಾವ ರೀ.
ಓಕೆ ಓಕೆ, ಲೊಕೇಶನ್ ಇಲ್ಲಂದ್ರೆ?
ಬದಾಮಿ ಸರ್.
ಬಾದಾಮಿ. ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಕೊಡ್ತೀವಿ ಸರ್, ಕೊಡ್ತೀವಿ.
Thank you.
Okay sir.